ಓಂ ನಮಃ ಶಿವಾಯ. ಸಾಕಷ್ಟು ಜನ ಈ ಸುಪ್ತ ಮನಸ್ಸಿನ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ರಿ ಅಂತೇಳಿ ಕೇಳ್ಕೊಂಡಿದ್ರಿಂದ ಈ ಒಂದು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಯಾಕಂದರೆ ಸುಪ್ತ ಮನಸ್ಸು ಅನ್ನೋದು ಒಬ್ಬ ವ್ಯಕ್ತಿಯ ಜೀವನಕ್ಕೆ ಸಾಕಷ್ಟು ಪ್ರಯೋಜನಗಳನ್ನು ಕೊಡುತ್ತೆ, ಸಾಕಷ್ಟು ಕಷ್ಟಗಳನ್ನು ಬಗೆಹರಿಸುತ್ತೆ, ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಳ್ಳೋದ್ರಿಂದ ನಾನು ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಸೀರೀಸ್ ಆಫ್ ವಿಡಿಯೋ ವೀಡಿಯೋಸ್ಗಳನ್ನು ಬಿಡ್ತೀನಿ, ಅಂದರೆ ಸರಣಿಯಲ್ಲಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ನಾವು ಸುಪ್ತ ಮನಸ್ಸಿನ ಸಂಪೂರ್ಣ ಮಾಹಿತಿಯನ್ನು ಕೊಡೋದು ಅಥವಾ ಅದನ್ನು ತಿಳ್ಕೊಳ್ಳೋದು ತುಂಬ ಕಷ್ಟಕರ ಸಂಗತಿ. ಯಾಕಂದರೆ ಇದು ತುಂಬ ಆಳವಾಗಿರ್ತಕ್ಕಂಥ ಒಂದು ವಿಷಯ, ತುಂಬ ವಿಸ್ತಾರವಾಗಿರ್ತಕ್ಕಂಥ ಒಂದು ವಿಷಯ ಆಗಿರೋದ್ರಿಂದ ಒಂದಷ್ಟು ವೀಡಿಯೋಗಳನ್ನು ಈ ಸುಪ್ತ ಮನಸ್ಸಿನ ಮೇಲೆ ಬಿಡ್ತಾ ಹೋಗ್ತೀನಿ. ಈ ಸುಪ್ತ ಮನಸ್ಸು ಇದರಿಂದ ಯಾರೆಲ್ಲ ಲಾಭ ಪಡಿಬೋದು? ಚಿಲ್ಡ್ರನ್ ಅಥವಾ ಮಕ್ಕಳಿಂದ ಹಿಡಿದುಬಿಟ್ಟು ವೃದ್ಧರವರೆಗೆ ಪ್ರತಿಯೊಬ್ಬರೂ ಸಹ ಇದರ ಲಾಭವನ್ನು ಪಡಿಬೋದು. ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ. ಯಾಕಂತೇಳಿದ್ರೆ ಸುಪ್ತ ಮನಸ್ಸು ಪ್ರತಿಯೊಬ್ಬರ ಹತ್ರನೂ ಇರುತ್ತೆ, ಪ್ರತಿಯೊಬ್ಬರ ಸುಪ್ತ ಮನಸ್ಸುಗಳಿಗೂ ಅಪಾರವಾದ ಶಕ್ತಿ ಇರುತ್ತೆ. ಅದರಿಂದ ಸಾವಿರಾರು ಲಾಭಗಳನ್ನು, ಪ್ರಯೋಜನಗಳಿಂದ ಪ್ರಯೋಜನಗಳು ಪ್ರಯೋಜನಗಳನ್ನು ಒಬ್ಬ ವ್ಯಕ್ತಿ ಪಡ್ಕೊಳ್ಬಹುದು. ಜೀವನದಲ್ಲಿ ಸಾಕಷ್ಟು ಪ್ರಗತಿ ಸಾಧಿಸ್ಬೋದು, ಸಾಕಷ್ಟು ಕಷ್ಟಗಳನ್ನು ಬಗೆಹರಿಸ್ಕೊಳ್ಬೋದು, ಸಾಕಷ್ಟು ಸಮಸ್ಯೆಗಳಿಂದ ದೂರ ಉಳಿಬೋದು. ಆದ ಕಾರಣ ಒಂದು ಸೀರೀಸ್ ಆಫ್ ವಿಡಿಯೋಗಳನ್ನು ಈ ಸುಪ್ತ ಮನಸ್ಸಿನ ಮೇಲೆ ವಿಷಯಗಳನ್ನು ತಿಳಿಸ್ತಾ ಹೋಗ್ತೀನಿ. ಈ ಸುಪ್ತ ಮನಸ್ಸು ಅದರ ಈ ವಿಷಯದ ಬಗ್ಗೆ ನಿಮ್ಮ ಭೂಮಿ ಮೇಲೆ ಅಥವಾ ಜಗತ್ತಲ್ಲಿ ಅಥವಾ ಸುತ್ತಮುತ್ತ ಶೇಕಡ ನೈಂಟಿ ಪರ್ಸೆಂಟ್ ಜನಗಳಿಗೆ ಈ ಸುಪ್ತ ಮನಸ್ಸು ಅನ್ನೋ ಅದರ ಅರಿವು ಇರೋದಿಲ್ಲ, ಹಾಗಾಗಿ ಅದರ ಜ್ಞಾನವೂ ಸಹ ಇರೋದು. ಶೇಕಡ ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಸುಪ್ತ ಮನಸ್ಸು ಅನ್ನೋದೊಂದು ಇರುತ್ತೆ, ಅದಕ್ಕೆ ಅಪಾರವಾದ ಶಕ್ತಿಗಳು ಇರ್ತವೆ. ಅದನ್ನು ನಮ್ಮ ಜೀವನದಲ್ಲಿ ಬಳಸ್ಕೊಂಡು ನಾವು ಸಾಕಷ್ಟು ಪ್ರಗತಿ, ಅಭಿವೃದ್ಧಿ ಗಳಿಸ್ಬೋದು, ಪ್ರಗತಿ ಗಳಿಸ್ಬೋದು, ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು, ಸಾಕಷ್ಟು ದುಃಖ, ನೋವು, ಸಂ ಸಂಕಟಗಳನ್ನು ಹೊರಗಿರ್ಬೋದು. ಈ ಇದರ ಯಾವುದೇ ಜ್ಞಾನ ಶೇಕಡ ತೊಂಬತ್ತು ಜನರಿಗೆ ಇಲ್ಲ. ನಮ್ಮ ಸುತ್ತಮುತ್ತ ಶೇಕಡ ತೊಂಬತ್ತು ಜನಕ್ಕೆ ನೀವು ಹತ್ತು ಜನದಲ್ಲಿ ಒಂಬತ್ತು ಜನ ಕೇಳಿದರೆ ಈ ಸುಪ್ತ ಮನಸ್ಸಿನ ಅರಿವು ಇರೋದಿಲ್ಲ. ಅಂದರೆ ಒಬ್ಬ ಮನ ಒಬ್ಬ ವ್ಯಕ್ತಿಗೆ ಸುಪ್ತ ಮನಸ್ಸು ಅನ್ನೋದಿರುತ್ತೆ, ಅದಕ್ಕೆ ಏನೆಲ್ಲ ಶಕ್ತಿಗಳಿರ್ತವೆ ಅದೇ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ಬಳಸ್ಕೊಳ್ಳೋದಿಲ್ಲ, ಅದರ ಲಾಭನೂ ಅವರು ಪಡೆಯೋದಿಲ್ಲ, ಅದರ ಅದರ ಪ್ರಯೋಜನಗಳಿಂದ ಅವರೆಲ್ಲ ವಂಚಿತರಾಗಿರ್ತಾರೆ. ಸೊ ಇಂಥವರಿಗೆ ಇಂಥವರಲ್ಲಿ ದುಃಖ, ನೋವು, ಸಂಕಟ, ಬಡತನ, ಕೊರತೆ, ಜೀವನದಲ್ಲಿ ಸಾಕಷ್ಟು ಕೊರತೆಗಳಿರ್ತವೆ, ಸಾಕಷ್ಟು ದುಃಖ ಇರುತ್ತೆ, ಸಾಕಷ್ಟು ನೋವಿರುತ್ತೆ, ಸಂಕಟಗಳಿರ್ತವೆ, ಬಡತನ ಇರುತ್ತೆ, ಮತ್ತು ಜ್ಞಾನ ಇದು ಸಾಕಷ್ಟು ಕಡಿಮೆ ಇರುತ್ತೆ ಶೇಕಡ ತೊಂಬತ್ತು ಜನರಲ್ಲಿ. ಯಾಕಂದರೆ ಅವರಿಗೊಂದು ಸುಪ್ತ ಮನಸ್ಸು ಅನ್ನೋದಿರುತ್ತೆ, ಅದರ ಶಕ್ತಿಗಳಿದ್ದಾವೆ, ಅದನ್ನು ನಾವು ಬಳಸ್ಕೊಳ್ಬೋದು ಜೀವನದಲ್ಲಿ. ಇದರ ಯಾವುದೇ ಅರಿವು ಅವರಿಗೆ ಇರೋದಿಲ್ಲ. ಇನ್ನು ಶೇಕಡ ಒಂಬತ್ತು ಪರ್ಸೆಂಟ್ ಅಥವಾ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನಗಳಿಗೆ ಈ ಸುಪ್ತ ಮನಸ್ಸು ಅನ್ನೋದೊಂದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಅಥವಾ ತಮ್ಮಲ್ಲಿ ಸುಪ್ತ ಮನಸ್ಸು ಅನ್ನೋದೊಂದು ಇರುತ್ತೆ ಅಂತ ಅನ್ನೋ ಒಂದು ಜ್ಞಾನ ಇರುತ್ತೆ. ಆದರೆ ಅದನ್ನು ಬಳಸ್ಕೊಳ್ತಕ್ಕಂಥ ಮಾರ್ಗಗಳವರಿಗೆ ತಿಳಿದೇ ಇರೋದ್ರಿಂದ ಅವರು ಅದನ್ನು ಬಳಸ್ಕೊಳ್ಳೋದಿಲ್ಲ. ಅಂದ್ರೆ ಅರ್ಥ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನಗಳಿಗೆ ಸುಪ್ತ ಮನಸ್ಸು ಅನ್ನೋದು ಒಂದಿರುತ್ತೆ, ಅದಕ್ಕೆ ಅಪಾರವಾದ ಶಕ್ತಿಗಳಿರ್ತವು. ಆದರೆ ಅದನ್ನು ಬಳಸ್ಕೊಳ್ತಕ್ಕಂಥ ಮಾರ್ಗಗಳು ಅಂದರೆ ಮೆಥಡ್ಸ್ ಅಥವಾ ಟೆಕ್ನಿಕ್ಸ್ ಇದು ಗೊತ್ತಿಲ್ಲದೆ ಇರೋದ್ರಿಂದ ಅವರು ಅದನ್ನು ಬಳಸ್ಕೊಳ್ಳೋದಿಲ್ಲ ಅಥವಾ ಅದರದ ಲಾಭ ಪ್ರಯೋಜನ ಅವರಿಗೆ ಸಿಗೋದಿಲ್ಲ. ಅಂದರೆ ಈ ಸುಪ್ತ ಮನಸ್ಸಿನ ಬಗ್ಗೆ ninety nine pers point nine percent ಜನಕ್ಕೆ ಅಥವಾ ಪಾಪ್ಯುಲೇಷನ್ಗೆ ಈ ಸುಪ್ತ ಮನಸ್ಸಿನ ಪ್ರಯೋಜನ ಆಗಲಿ ಲಾಭಗಳಾಗಲಿ ಮಾಡ್ಕೊಳ್ಳೋದಿಲ್ಲ ಅವರು. ಸುಪ್ತ ಮನಸ್ಸು ದೇವರು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇಟ್ಟಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಗೂ ಈ ಸುಪ್ತ ಮನಸ್ಸು ಅಪಾರವಾದ ಶಕ್ತಿ ಉಂಟು, ಅದರಿಂದ ಸಾವಿರಾರು ಲಾಭಗಳುಂಟು, ಸಾವಿರಾರು ಪ್ರಯೋಜನಗಳುಂಟು. ಅದನ್ನು ಶಕ್ತಿನ ತಗೊಂಡ್ಬಿಟ್ಟು ಏನೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೋದು. ಅದು ಆ ಎಲ್ಲ ಕೆಲಸಗಳಿಂದ ಈ ninety nine point nine percent ಜನ ಅದರಿಂದ ವಂಚಿತರಾಗಿರ್ತಾರೆ, ಅದರಿಂದ ದೂರನೇ ಉಳಿದಿರ್ತಾರೆ. ದೇವರಲ್ಲ ದೇವರ ಅವರಲ್ಲಿ ಶಕ್ತಿ ತುಂಬಿದ್ದರೂ, ಆ ಶಕ್ತಿ ಇದ್ದರೂ ಸಹ ಆ ವ್ಯಕ್ತಿಗಳಲ್ಲಿ ಅದನ್ನು ಅವ್ರು ಬಳಸ್ಕೊಳ್ಳೋದಿಲ್ಲ. ನಾವು ಅದನ್ನು ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಿ ನೋಡ್ತೀವಿ. ವಿದ್ಯಾರ್ಥಿಗಳಲ್ಲಿ ಈ ಶಕ್ತಿ ಇರೋದ್ರಿಂದ ಅವರು ಅದನ್ನು ಬಳಸ್ಕೊಳ್ಳೋ ಬಳಸ್ಕೊಳ್ಳೋದಲ್ಲೇ ಈ ಉದಾಹರಣೆ ಕೇವಲ ಒಂದಷ್ಟು ಜನ ಮಾತ್ರ ಅದನ್ನು ಬಳಸ್ಕೊಂಡ್ಬಿಟ್ಟು ಅವರು ಟಾಪರ್ಸ್ ಆಗಿರ್ತಾರೆ, ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿರ್ತಾರೆ, ಬುದ್ಧಿವಂತರಿರ್ತಾರೆ ಅಥವಾ ಇಂಟೆಲಿಜೆಂಟ್ ಅಂತ ಏನು ಕರಿತೀವಿ, ಇಂಟೆಲಿಜೆಂಟ್ ಆಗಿರ್ತಾರೆ. ಇನ್ನು ರಿಮೈನಿಂಗ್ ನೈಂಟಿ ನೈನ್ ಪರ್ಸೆಂಟ್ ಜನ ಓನ್ಲಿ ಆವ್ರೇಜ್ ಸ್ಟೂಡೆಂಟ್ಸ್ ಆಗಿರ್ತಾರೆ. ಬಟ್ ಅವರ ಸುಪ್ತ ಮನಸ್ಸಿಗೆ ಅವರು ಟಾಪರ್ ಆಗುವಂಥ ಶಕ್ತಿ, ಇಂಟೆಲಿ ಇಂಟೆಲಿಜೆಂಟ್ ಆಗೋಂಥ ಶಕ್ತಿ, memory powerful mem memory power ಇದ್ದರೂ ಸಹ ಅದನ್ನು ಅವರು ಬಳಸ್ಕೊಳ್ಳೋದಿಲ್ಲ. This is the only problem, only difference between a topper and a common student. ಇದನ್ನು ನಾನು ಮುಂದೆ ವಿವರವಾಗಿ ಹೇಳ್ತೀನಿ. ಇನ್ನು ರಿಮೈನಿಂಗ್ ಒನ್ ಪರ್ಸೆಂಟ್ ಜನ ಮಾತ್ರ ಜಗತ್ತಿನಲ್ಲಿ, ಅಥವಾ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಈ ಸಬ್ಕಾನ್ಷಿಯಸ್ ಮೈಂಡನ್ನು ಅವರಿಗೆ ಅದರ ಅರಿವು ಇರುತ್ತೆ, ಅಂದರೆ ಅದರ ಜ್ಞಾನವೂ ಇರುತ್ತೆ, ಜೊತೆಲಿ ಅದನ್ನು ಪ್ರಯೋಜನನ ಅವರು ಬೆನಿಫಿಟ್ಸ್ ತಗೊಳ್ತಾ ಇರ್ತಾರೆ. ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ ಜನ, ನೂರಲ್ಲಿ ಒಬ್ಬ ಮಾತ್ರ ಈ ಸಬ್ಕಾನ್ಷಿಯಸ್ ಮೈಂಡನ್ನು ಜ್ಞಾನ ಪಡಿ ಪಡೆದಿರ್ತಾನೆ, ಅದರ ಅರಿವಿರುತ್ತೆ, ಅದರ ಮಾರ್ಗಗಳನ್ನು ತಿಳ್ಕೊಂಡಿರ್ತಾನೆ, ಅದನ್ನ ಅಭ್ಯಾಸ ಮಾಡ್ತಾನೆ, ಅದರ ಬೆನಿಫಿಟ್ಸನ್ನು ಅವನು ಪಡೀತಾನೆ. ಇನ್ನು remaining nine ninety nine point nine percent ಜನ ಅದರ ಪ್ರಯೋಜನ ಪಡೀದಲೆ, ಅದರ ಲಾಭಗಳನ್ನು ಪಡೀದಲೆ, ಅದರ ಅದನ್ನು ಉಪಯೋಗಿಸ್ಕೊಳ್ಳದೆ ಇರೋದ್ರಿಂದ ಅದರ ಸಾಕಷ್ಟು ಜನ ಅದರಿಂದ ದೂರನೇ ಉಳಿದಿರ್ತಾರೆ. ಕಾರಣ ಅದರ ಜ್ಞಾನ ಅರಿವು ಇಲ್ಲದೇ ಇರೋದ್ರಿಂದ. ಅದು ಇಲ್ಲದೇ ಇರೋದ್ರಿಂದ ಏನಾಗುತ್ತೆ, ನಾನು ಹೇಳಿದೆ ಸಾವಿರಾರು ಲಾಭಗಳು ಅವರು ಅವರಿಗೆ ಅದರ ಪ್ರಯೋಜನ ಆಗಲ್ಲ, ಅವ್ರ ಶ ಅವ್ರ ಶಕ್ತಿನೇ ಅವ್ರಿಗೆ ಅರಿವಿರೋದಿಲ್ಲ. ದುಃಖ, ನೋವು, ಸಂಕಟ, ಕೊರತೆ, ಜ್ಞಾನ, ತಮ್ಮ ತಮ್ಮ ಜೀವನದಲ್ಲಿ ಏನೇ ಆಯಿತು ಅಂದರೆ ಅದನ್ನ ಇನ್ನೊಬ್ಬರ ಮೇಲೆ ತಾಕ್ತಿರ್ತಾರೆ. ಅವರಿಂದ ಹಂಗಾತು, ಇವರಿಂದ ಹಂಗೆ, ಬರೀ ನೆಪಗಳನ್ನ ಹೇಳ್ತಾ ಇರ್ತಾರೆ. ಮತ್ತೊಬ್ಬರ ಮೇಲೇ ಅವರು <coughs> ಕಂಪ್ಲೇಂಟ್ಸ್ ಹೇಳ್ತಾ ಇರ್ತಾರೆ, ನನ್ನ ಜೀವನದಲ್ಲಿ ಈ ಸಮಸ್ಯೆ ಬರೋದಕ್ಕೆ ಕಾರಣ ಆ ವ್ಯಕ್ತಿ, ಈ ವ್ಯಕ್ತಿ, ಹಿಂಗೆ ತಮ್ಮ ಇನ್ನೊಬ್ಬರ ಮೇಲೇ ಅವ್ರು ಎತ್ತಾಕ್ತಾ ಇರ್ತಾರೆ. Ninety nine point nine percent. ಹಂಗಾಗಿ ನೀವು ಸಮಾಜದಲ್ಲಿ ಯಾರನ್ನೇ ಕೇಳಿ ಅವ್ರು ಮತ್ತೊಬ್ಬರ ಮೇಲೇ ಕಂಪ್ ಕಂಪ್ಲೇಂಟ್ಸ್ ಹೇಳ್ತಾರೆ, ಅವ್ರು ಹಂಗೆ ಮಾಡ್ದೆ, ಇವ್ರು ಹಿಂಗೆ ಮಾಡ್ದೆ, ಅವ್ರು ಮತ್ತೇನೋ ಮಾಡಿದ, ಇವರು ಹಂಗಾಗಿ ನನಗೆ ಇವತ್ತು ಕಷ್ಟದಲ್ಲಿದ್ದೀನಿ, ದುಃಖದಲ್ಲಿದ್ದೀನಿ ಇದು. ಬಟ್ ಏನೇ ಆದರೂ ಸಹ ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳುವಂಥ ಶಕ್ತಿ ದೇವರು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೊಟ್ಟಿದ್ದಾನೆ. ಅದನ್ನು ಬಳಸ್ಕೊಳ್ಳುವಂಥ ವ್ಯಕ್ತಿಗಳು ಕೇವಲ ನೂರಲ್ಲಿ ಒಬ್ಬ ಮಾತ್ರ. ಈ ಸಬ್ಕಾನ್ಷಿಯಸ್ ಮೈಂಡನ್ನು ಬಳಸ್ಕೊಳ್ಳೋದಕ್ಕೆ ಸಮಯ ಎಷ್ಟಾಗುತ್ತೆ, ಅಥವಾ ಅದನ್ನು ಎಷ್ಟು ಬೇಗ ಬೆಳೆಸ್ಕೊಳ್ಬೋದು, ಎಷ್ಟು ಸಮಯ ಹಿಡಿಯುತ್ತೆ ಅದನ್ನು ಬಳಸ್ಕೊಳ್ಳೋದಕ್ಕೆ ಅಂತೇಳಿದರೆ ಕೆಲ ನಿಮಿಷಗಳು ಸಾಕು ಅಥವಾ ಕೆಲ ಕ್ಷಣಗಳು ಸಾಕು. ಪ್ರತಿಯೊಬ್ಬ ವ್ಯಕ್ತಿ ತನ್ನಲ್ಲಿರ್ತಕ್ಕಂಥ ಸಬ್ಕಾನ್ಷಿಯಸ್ ಮೈಂಡನ್ನು ಪವರ್ನ ಬಳಸ್ಕೊಳ್ತಾ ಹೋಗ್ಬೋದು. ಕಾರಣ ಆ ವ್ಯಕ್ತಿಯಲ್ಲಿ ಆಲ್ರೆಡಿ ಅದಿರುತ್ತೆ, ಅದು ಜಾಗೃತವಾಗಿರುತ್ತೆ, ಅದು ಕೆಲಸ ಮಾಡ್ತಾ ಇರುತ್ತೆ. ಅದನ್ನು ಬಳಸ್ಕೊಳ್ತಾ ಬಳಸ್ಕೊಳ್ಳೋದಕ್ಕೆ ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರ್ತಕ್ಕಂಥದ್ದು ಕೆಲ ಕ್ಷಣಗಳು ಮಾತ್ರ, ಹೆಚ್ಚು ಸಮಯ ಬೇಕಾಗಿಲ್ಲ ತನ್ನ ಸುಪ್ತ ಶಕ್ತಿಯನ್ನು ಬಳಸ್ಕೊಳ್ಳೋದಕ್ಕೆ. ಉದಾಹರಣೆ, ಒಬ್ಬ ವ್ಯಕ್ತಿ ಇರ್ತಾನೆ, ಅವನ ಎದುರುಗಡೆ ಒಂದು ಕಾರ್ ಇರುತ್ತೆ. ಈ ಕಾರನ್ನು ಈ ಕಾರನ್ನು ಅವನು ರನ್ ಮಾಡೋ ಇದನ್ನು ಓಡಿಸ್ಬೇಕು ಅಂತೇಳಿದರೆ ಅವನಿಗೆ ಸಮಯ ಎಷ್ಟು ಬೇಕು? ಜಸ್ಟ್ ಒಂದು ಒಂದು ನಿಮಿಷ ಸಾಕು, ಅದನ್ನು ಅವನು ಗಾಡಿನ ಓಡಿಸ್ಬೋದು. Ninety nine purse ninety percent ಜನಗಳಿಗೆ ಈ ಥರ ಒಂದು ಕಾರ್ ಇರುತ್ತೆ ಅನ್ನೋ ಒಂದು ಜ್ಞಾನನೇ ಇರೋದಿಲ್ಲ, ಹಂಗಾಗಿ ಅದನ್ನ ಅವ್ರು ಓಡಿಸೋದಿಲ್ಲ. ಇನ್ನು ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನಗಳಿಗೆ ಎದುರುಗಡೆ ಕಾರ್ ಕಾರಿದೆ ಅಂತ ಗೊತ್ತಿದೆ, ಬಟ್ ಇದನ್ನು ಹೇಗೆ ಓಡಿಸೋದು, ಅದನ್ನು ರನ್ ಮಾಡೋದು ಹೆಂಗೆ, ಅದನ್ನು ಓಡಿಸೋ ಹೆಂಗೆ, ಅದನ್ನು ಅವರು ಕಲಿದೇ ಇರೋದ್ರಿಂದ, ಅದನ್ನು ಪ್ರಾಕ್ಟೀಸ್ ಮಾಡದೇ ಇರೋದ್ರಿಂದ ಅವರು ಅದನ್ನು ಓಡಿಸೋದಕ್ಕೆ ಆಗೋದಿಲ್ಲ. ಯಾಕಂದರೆ ಕಾರ್ ಓಡಿಸ್ಬೇಕು ಅಂತೇಳಿದ್ರೆ ಟ್ರೈನಿಂಗ್ ಇರಬೇಕು, ಕಲಿಬೇಕು ಕಾರ್ ಓಡಿಸೋದು ಹೆಂಗೆ ಅಂತೇಳಿ. ಕಲಿತ್ರೆ ಓಡಿಸ್ ಓಡಿಸ್ತಾರೆ. ಬಟ್ ನೈಂಟಿ ನೈನ್ ಪರ್ಸೆಂಟ್ ಜನ ಅದನ್ನು ಕಲಿದೇ ಇರೋದ್ರಿಂದ ಅದು ಓಡೋ ಅದು ಓಡೋದು ಇಲ್ಲ, ಅದನ್ನ ಅವ್ರಿಗೆ ಓಡ್ಸೋಕ್ಕಾಗೋದು ಇಲ್ಲ. ಕೇವಲ ಝೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಜನ ಈ ಕಾರ್ ಕಾರಿದೆ ಅಂತ ಗೊತ್ತಿತ್ತು ಗೊತ್ತಿದೆ, ಆ ಕಾರಿಂದ ಏನು ಪ್ರಯೋಜನ ಅಂತಲೂ ಗೊತ್ತಿದೆ, ಅವ್ರು ಅದನ್ನು ಕಲ್ತಿರ್ತಾರೆ ಓಡಿಸೋದು ಹೆಂಗೆ ಅಂತೇಳಿ, ಆ ಕಾರನ್ನ ಹೆಂಗೆ ಓಡಿಸೋದು ಏನು ಅಂತೇಳಿ. ಇಂಥವರಿಗೆ ಕೆಲ ಕ್ಷಣಗಳು ಸಾಕು ಕಾರನ್ನು ಓಡಿಸೋದಕ್ಕೆ. ಇವರಿಗೆ ಕಣ್ಣೆದುರುಗಡೆ ಕಾರಿದ್ದರೂ ಅದರ ಅದರಿಂದ ಲಾಭಗಳೇನಿದೆ, ಪ್ರಯೋಜನ ಏನಂತ ಗೊತ್ತಿದ್ದು ಅವರು ಅದನ್ನು ಓಡಿಸೋದಕ್ಕಾಗಲ್ಲ. ಎಷ್ಟು ವರ್ಷ ಕಾರ್ ಮುಂದೆ ನಿಂತ್ಕೊಂಡ್ರು ಅದನ್ನ ಓಡ್ಸೋಕ್ಕಾಗಲ್ಲ. ಕಾರಣ ಅದನ್ನು ಕಲ್ತಿರೋದಿಲ್ಲ, ಅದ್ರ ಬಗ್ಗೆ ಅವರಿಗೆ ಟ್ರೈನಿಂಗ್ ಇಲ್ಲದೆ ಇರೋದ್ರಿಂದ, ತರಬೇತಿ ಇಲ್ಲದೆ ಇರೋದ್ರಿಂದ ಅವರನ್ನು ಓಡ್ಸೋಕ್ಕಾಗಲ್ಲ. ಇನ್ನು ನೈಂಟಿ ಪರ್ಸೆಂಟ್ ಜನಗಳಿಗಂತೂ ಈ ಕಾರಿರೋದು ಗೊತ್ತಿಲ್ಲ, ಆ ಕಾರಿನ ಲಾಭಗಳು ಗೊತ್ತಿಲ್ಲ, ಹಾಗಾಗಿ ಅದರಿಂದ ಅವರು ವಂಚಿತರಾಗಿರ್ತಾರೆ. ಇದು ಇವತ್ತಿನ ಪರಿಸ್ಥಿತಿ, ಇವತ್ತಿನ ಸಮಾಜದ ಪರಿಸ್ಥಿತಿ. ನೈಂಟಿ ಪರ್ಸೆಂಟ್ ಜನಗಳಿಗೆ ತನ್ನಲ್ಲಿರ್ತಕ್ಕಂಥ ಸುಪ್ತ ಶಕ್ತಿಗಳು, ತನ್ನಲ್ಲಿರ್ತಕ್ಕಂತಹ ನಿಜವಾದ ಶಕ್ತಿ ಏನು, ಇದರಿಂದ ಏನೆಲ್ಲ ಪ್ರಯೋಜನ ಪಡೀಬೋದು, ಅದರಿಂದ ಏನೆಲ್ಲ ಲಾಭಗಳು ಉಂಟು, ಅದನ್ನು ಕಳ ಅದನ್ನು ಬಿಟ್ಟಿರೋದ್ರಿಂದ ಏನೆಲ್ಲ ನಷ್ಟ ಆಗ್ತಾ ಇದೆ, ಏನೆಲ್ಲ ಕಷ್ಟ ಬರ್ತಾ ಇದ್ದಾವು, ಏನೆಲ್ಲ ಸಮಸ್ಯೆಗಳು ಉದ್ಭವ ಆಗ್ತಿದ್ದಾವು, ಇದ್ರ ಬಗ್ಗೆ ಯಾವುದೇ ಅರಿವಿಲ್ಲದೆ ಇರೋದ್ರಿಂದ ಅವರು ಇಡೀ ಜೀವನ ಕಷ್ಟದಲ್ಲೇ, ದುಃಖದಲ್ಲೇ, ನೋವಲ್ಲೇ, ಕಂಪ್ಲೇಂಟ್ಸಲ್ಲೇ, ನನಗೆ ಅದಿಲ್ಲ ಇದಿಲ್ಲ, ಅದು ಸಮಸ್ಯೆ ಇದು ಸಮಸ್ಯೆ ಅಂತ ಹೇಳೋದ್ರಲ್ಲೇ ಅವರು ಇಡೀ ಇಡೀ ಜೀವನ ಕಳೀತಾರೆ. ಇನ್ನು ನೈ ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನಗಳಿಗೆ ಅವರಿಗೆ ಅದು ಗೊತ್ತಿರುತ್ತೆ, ನನ್ನ ನಮ್ಮಲ್ಲಿ ಸುಪ್ತ ಶಕ್ತಿ ಇದೆ, ಅದನ್ನು ಬಳಸ್ಕೊಂಡು ನಾವು ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೋದು, ನಾವು ಜೀವನದಲ್ಲಿ ಮುಂದಕ್ಕೆ ಹೋಗ್ಬೋದು, ಪ್ರಗತಿ ಆಗ್ಬೋದು, ಇವೆಲ್ಲ ಗೊತ್ತಿರ್ತವೆ. ಬಟ್ ಅದರ ಮಾರ್ಗ ಅವ್ರಿಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ಅವ್ರಿಗೆ ಬಳಸ್ಕೊಳ್ಳೋಕೆ ಆಗ್ತಿರೋದಿಲ್ಲ. ಕೇವಲ ಪಾಯಿಂಟ್ ಒನ್ ಪರ್ಸೆಂಟ್ ಜನ ಏನು ಮಾಡ್ತಾರೆ, ಕಲ್ತಿರ್ತಾರೆ, ಅದನ್ನು ಪ್ರಾಕ್ಟೀಸ್ ಮಾಡಿರ್ತಾರೆ, ಕಲ್ತಿರ್ತಾರೆ, ಅದು ಅದರಿಂದ ಅವ್ರು ಕಂಪ್ಲೀಟ್ ಬೆನಿಫಿಟ್ಸ್ ತೊಗೊಂಡು ಸುಖದ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಪ್ರಗತಿ ಎಲ್ಲ ಅವ್ರ ಹತ್ರ ಇರುತ್ತೆ. ಯಾರ ಹತ್ರ? Only zero point one percent ಜನಗಳ ಹತ್ರ. ಈ ಕಲ್ತಿರೋರೆಲ್ಲ ಏನು ಮಾಡಿರ್ತಾರೆ, ಇದನ್ನು ಸೀಕ್ರೆಟಾಗಿ ಇಟ್ಕೊಂಡಿರ್ತಾರೆ. ಅವನ್ನೇ ನಾವು ಸೀಕ್ರೆಟ್ ಟೆಕ್ನಿಕ್ಸ್ ಅಂತೇಳಿ ಕರಿತೀವಿ. ಇದನ್ನು ಯಾಕೆ ಇವ್ರಿಗೆ ಹೇಳೋದಿಲ್ಲ ಅಂತೇಳಿದ್ರೆ, ಇವರು ಅದನ್ನು ನಂಬೋದೇ ಇಲ್ಲ, ಇಲ್ ಇಲ್ಲದೆ ಇರೋದ್ರಿಂದ ನೈಂಟಿ ಪರ್ಸೆಂಟ್ ಜನಗಳು ಅದು ನಂಬೋದೂ ಇಲ್ಲ, ಅವ್ರಿಗದು ಸಿಗೋದೂ ಇಲ್ಲ, ಅವ್ರ ಜೀವನ ಹೇಗಿರುತ್ತೋ ಹಾಗೇ ಇರುತ್ತೆ. ಇನ್ನು ನೈನ್ ಪಾಯಿಂಟ್ ನೈನ್ ಪರ್ಸೆಂಟ್ ಜನ ಕಲಿತಾರೆ, ಸೀಕ್ರೆಟ್ ತಿಳ್ಕೊಳ್ತಾರೆ, ಬಟ್ ಅದನ್ನು ಪ್ರಾಕ್ಟೀಸ್ ಮಾಡದೇ ಇರೋದ್ರಿಂದ, ಅದನ್ನು ಅವರು ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಇರೋದ್ರಿಂದ ಅವರು ಅದರಿಂದ ವಂಚಿತರಾಗಿರ್ತಾರೆ. This is the ರಿಯಾಲಿಟಿ ರಿಯಾಲಿಟಿ ಅಂತೇಳಿದ್ರೆ ಇವತ್ತಿನ ಒಂದು ನೈಜತೆ, ಸಮಾಜದಲ್ಲಿ ಇದು ನೈಜತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ದೇವರು ಅವನ ಜೀವನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳಿಗೂ, ಅವನ ಜೀವನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಕಷ್ಟಗಳಿಗೂ, ಸಂಕಷ್ಟಗಳಿಗೂ, ಅವನ ಜೀವನದಲ್ಲಿ ಅವನು ಪ್ರಗತಿಯಾಗೋದಕ್ಕೆ, ಮುಂದುವರಿಯೋದಕ್ಕೆ, ಉದ್ಧಾರ ಆಗೋದಕ್ಕೆ ಏನೆಲ್ಲ ಶಕ್ತಿ ಬೇಕೋ ಅದನ್ನು ಆಲ್ರೆಡಿ ದೇವರು ಅವನು ಹುಟ್ಟಿದಾಗಲೇ ಅವನಿಗೆ ತುಂಬಿ ಕಳಿಸಿರ್ತಾನೆ. ಅದನ್ನು ಬಳಸ್ಕೊಂಡು ಪರಿಸರಕ್ಕೆ ತಕ್ಕಂತೆ ಅದನ್ನು ಅಳವಡಿಸ್ಕೊಂಡ್ರೆ ಅವನು ಅಂಥ ವ್ಯಕ್ತಿಗಳೇ ಪ್ರಗತಿ ಆಗ್ತಾ ಹೋಗ್ತಾರೆ, ಜೀವನದ ಮುಂದುವರಿತಾ ಹೋಗ್ತಾರೆ, ತಾವೇನೇನು ಬಯಸಿರ್ತಾವೆಲ್ಲ ಅವ್ರು ಗಳಿಸ್ತಾ ಹೋಗ್ತಾರೆ, ಅವ್ರಿಗೆ ಅಂಥವೆಲ್ಲ ಸಿಗ್ತಾ ಹೋಗ್ತಾವೆ. Ninety nine point nine percent ಜನಗಳಿಗೆ ಅದು ಸಿಗೋದಿಲ್ಲ. ಅವ್ರೇನು ಮಾಡ್ತಾರೆ, ಯಾರಿಗೆಲ್ಲ ಈ ninety nine point nine percent ಜನ ಇದ್ದಾರೆ ಅವ್ರೇನು ಮಾಡ್ತಾರೆ, ತಮಗೇನು ಆಗಿಲ್ವೋ, ತಮಗೇನು ಸಿಕ್ಕಿಲ್ವೋ, ತಮ್ಮ ಜೀವನದಲ್ಲಿ ಏನು ಕಷ್ಟ ಸುಖ ದುಃಖ ನೆಮ್ಮದಿ ಏನು ಇಲ್ವೋ ಅದು ತನ್ನ ಮಕ್ಕಳಿಗೆ ಆ ಥರ ಆಗಬಾರ್ದು ಅಂತೇಳಿ ಅವರು ತನ್ನ ಮಕ್ಕಳಿಗೆ ಆಗಬಾರ್ದು ಅಂತೇಳಿ ಅವರು ಎಲ್ಲ ರೀತಿಯ ಶ್ರಮ ಕಷ್ಟಪಟ್ಟು ಇವರನ್ನು ಬೆಳೆಸ್ತಾರೆ. ಇದು ಮುಂದುವರೆದು ಏನಾಗುತ್ತೆ, ಅವರು ಎಗೇನ್ ಈ ವ್ಯಕ್ತಿಗಳು ಈ ninety nine point point nine ಪರ್ಸೆಂಟಲ್ಲಿ ಏನಿರ್ತಾರೋ ಅವರು ಅದೇ ಹಾಗೆ ಕನ್ವರ್ಟ್ ಆಗ್ತಾರೆ. ಕಾರಣ, ಈ ನೂರು ಜನ ನೂರು ಜನದಲ್ಲಿ ಒಬ್ಬ ಮಾತ್ರ ಈ ಸಬ್ಕಾನ್ಷಿಯಸ್ ಬಗ್ಗೆ ತಿಳ್ಕೊಳ್ತಾರೆ. Ninety ninety nine percent point nine percent ಜನ ಈ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ತಿಳ್ಕೊಳ್ಳದೇ ಇರೋದ್ರಿಂದ, ಅದನ್ನು ಬಳಸ್ಕೊಳ್ಳದೇ ಇರೋದ್ರಿಂದ ಮತ್ತು ಅದೇ ಸೇಮ್ ದುಃಖ, ನೋವು, ಸಂಕಟ, ಕೊರತೆಗಳು ಇವೆಲ್ಲವೂ ಸಹ ಮತ್ತವರದನ್ನ ಅನುಭವಿಸ್ತಾನೆ ಇರ್ತಾರೆ. ಹೀಗೆ ಇದು ಪೀಳಿಗೆಯಿಂದ ಪೀಳಿಗೆ ಹಿಂಗೆ ಅದು ಮುಂದುವರಿತಾನೆ ಹೋಗ್ತಾ ಇದೆ. ಈಗ ಕಳೆದ ಇನ್ನೂರು ಇನ್ನೂರೈವತ್ತು ವರ್ಷದಲ್ಲಿ ನಾವು ಇದನ್ನೇ ನೋಡ್ತಾ ಇರೋದು. ಆದರೆ ಈ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ನಮ್ಮ ಪ್ರಾಚೀನ ಭಾರತೀಯರು ಎರಡು ಸಾವಿರ ವರ್ಷಗಳ ಹಿಂದೆಯೇ ಇದ್ರ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಅದರ ಜ್ಞಾನ ಪಡೆದು ಅದಕ್ಕೇನೆಲ್ಲ ಬೇಕೋ ಸಬ್ಕಾನ್ಷಿಯಸ್ ಮೈಂಡನ್ನು ಯೂಸ್ ಮಾಡ್ಕೊಳ್ಳೋ ಮಾಡ್ಕೊಳ್ಳೋದಕ್ಕೆ ಅದೆಲ್ಲ ದಾರಿಗಳನ್ನು ಅವರು ತಿಳಿಸಿಟ್ಟು ಹೋಗಿದ್ದಾರೆ. ನಾನು ನಿಮಗೆ ಕೆಲವೊಂದು ಸೀಕ್ರೆಟ್ಸ್ಗಳನ್ನು ಮುಂದಿನ ಭಾಗದಲ್ಲಿ ನೀಡ್ತಾ ಹೋಗ್ತೀನಿ. ನಿತ್ಯ ನಿತ್ಯ ಕೇವಲ ಹತ್ತು ನಿಮಿಷಗಳು ನಾವು ಸಬ್ಕಾನ್ಷಿಯಸ್ ಮೈಂಡಿಗೆ ಅದನ್ನು ಸಂಪರ್ಕ ಮಾಡೋದಕ್ಕೆ ಹತ್ತು ನಿಮಿಷಗಳನ್ನು ಬಳಸ್ಕೊಂಡ್ರೆ ಅವನ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಕೇವಲ ನೈಂಟಿ ಡೇಸಲ್ಲಿ ಅದು ನಿಮಗದು ಕಣ್ಮುಂದೆ ಅಥವಾ ಅವನ ಜೀವನದಲ್ಲಿ ಅದು ವ್ಯಕ್ತ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಮ್ಮ ನನ್ನ ಪ್ರಿ ಈ ಚಾನಲ್ನಲ್ಲಿರ್ತಕ್ಕಂಥ ವೀಡಿಯೋಗಳನ್ನು ಯಾರೆಲ್ಲ ಬಳಸಿದ್ದಾರೆ, ಯಾರೆಲ್ಲ ಅದನ್ನು ಕ್ರಿಯೆಗಳನ್ನು ಮಾಡಿದರೆ ಅವರಿಗೆ ಈ ಚಾನಲ್ನಲ್ಲಿ ಹೇಳಿರ್ತಕ್ಕಂಥ ಪ್ರಯೋಗಗಳು ಅಥವಾ ಅದರ ವಿಧಾನಗಳು ಎಷ್ಟು ಸುಲಭವಾಗಿತ್ತು ಅಂತ ಹೇಳಿದ್ರು, ಎಷ್ಟು ಪವರ್ಫುಲ್ ಆಗಿರ್ತವೆ ಅಂತೇಳಿ ಅವರಿಗೆ ಈ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ, ಗೊತ್ತಾಗಿದೆ. ಅಂಥ ಕೆಲವೊಂದು ಸೀಕ್ರೆಟ್ಗಳು, ಟೆಕ್ನಿಕ್ಸ್ಗಳನ್ನು, ಸಿಂಪಲ್ ಆಗಿರ್ತಕ್ಕಂಥವನ್ನ ನಾನು ಮುಂದಿನ ಭಾಗದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇದ್ರ ಮೇಲೇ ಸಾಕಷ್ಟು ವೀಡಿಯೋಗಳನ್ನು ನಾವು ಈ ಮುಂದಿನ ಕೆಲವೊಂದು ಸೀರೀಸಲ್ಲಿ ಬಿಡ್ತಾ ಹೋಗ್ತೀನಿ. ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೆಯದಾಗಲಿ.